ನಮಸ್ಕಾರ ಸ್ನೇಹಿತರೆ, ಆಯುಧ ಅಕ್ಷರಶಃ ಜಗತ್ತನ್ನೇ ಅಲ್ಲಾಡಿಸೋ ಆಯುಧ ಈಗ China ಕೈಗೆ ಸಿಕ್ಬಿಟ್ಟಿದೆ. ಸಣ್ಣ ಪುಟ್ಟ ವೆಪನ್ ಅಲ್ಲ. ಒಂದ್ಸಲ ಥಿಂಕ್ ಮಾಡಿ, ನೀವು ಯಾರಿಗೋ ಮೆಸೇಜ್ ಮಾಡ್ತಾ ಇರ್ತೀರಾ, ಈಗ ಯೂಟ್ಯೂಬ್ನಲ್ಲಿ ವಿಡಿಯೋ ನೋಡ್ತಾ ಇರ್ತೀರಾ, ಯಾವುದೋ ಇಂಪಾರ್ಟೆಂಟ್ ಮೇಲ್ ಕಳಿಸ್ತಾ ಇರ್ತೀರಾ, ಏನೋ ಒಂದು ಇಂಪಾರ್ಟೆಂಟ್ ಅಪ್ಲಿಕೇಶನ್ ಫಿಲ್ ಮಾಡಿ ಆನ್ಲೈನಲ್ಲಿ ಸಬ್ಮಿಟ್ ಅಂತ ಕೊಡೋಕೆ ಹೋಗ್ತಾ ಇರ್ತೀರಾ, ಏನೋ ಅತ್ಯವಶ್ಯಕ ವಸ್ತುವನ್ನು ಆರ್ಡರ್ ಮಾಡ್ತಾ ಇರ್ತೀರಾ, ಇದ್ದಕ್ಕಿದ್ದಂಥ ನೆಟ್ವರ್ಕ್ ಕಟ್ಟಾಗಿ ನಿಮ್ಮ WhatsApp call, data transfer, email ಎಲ್ಲ ಬಂದಾಗ್ಬಿಟ್ರೆ ಹೇಗಿರುತ್ತೆ? ಯಾರೋ ಒಬ್ರಿಗಾದರೆ ಓಕೆ, ಇಡೀ ದೇಶವೇ ತೊಂದರೆಗೆ ಸಿಕ್ಕಾಕೊಂಡ್ರೆ ಸೇನೆ, ಆರ್ಥಿಕತೆ, I T sector, ಅವರು ಮಾಡುವಂಥ ಸಾಫ್ಟ್ವೇರ್ ಎಕ್ಸ್ಪೋರ್ಟ್, ಸರ್ವಿಸಸ್ ಎಕ್ಸ್ಪೋರ್ಟ್ ಎಲ್ಲ ಮಾಹಿತಿ ಸ್ಟಕ್ ಆಗಿಬಿಟ್ರೆ ಇಡೀ ವಿಶ್ವದ ನೆಟ್ವರ್ಕ್ ಬುಡ ಮೇಲಾದರೆ ಹೇಗಿರುತ್ತೆ? ಇಡೀ ವಿಶ್ವ, ಈ ಡಿಜಿಟಲಿ ಕನೆಕ್ಟೆಡ್ ವರ್ಲ್ಡ್ ಉಸಿರುಗಟ್ಟುತ್ತಲ್ವಾ? ಅಂಥದ್ದೇ ಆಯುಧವನ್ನು China ತಯಾರಿಸಿದೆ. ಯಾವ ವಯರ್ಸನ್ನು ಜಗತ್ತಿನ ಜೀವನಾಡಿ ಅಂತ ಕರಿತಾ ಇದ್ರು, ಯಾವ ಕೇಬಲ್ಗಳನ್ನು ವಿಶ್ವದ ಚಾಲಕ ಶಕ್ತಿ, ಇಡೀ ವಿಶ್ವದ ಸ್ಪೈನಲ್ ಕಾರ್ಡ್ ಅಂತ ಬಣ್ಣಿಸ್ತಾ ಇದ್ರು, ಅವುಗಳನ್ನೇ ಕಟ್ ಮಾಡೋ ವೆಪನ್ನನ್ನು China ಕೈಗೆ ತಗೊಂಡ್ಬಿಟ್ಟಿದೆ. ಇದೇ ಮೊದಲ ಬಾರಿಗೆ ಬಹಿರಂಗವಾಗಿ ಇಂಥ ಒಂದು ಆಯುಧವನ್ನು ನಾವು ಮಾಡ್ಕೊಂಡಿದ್ದೀವಿ ಅಂತ China ಘೋಷಿಸಿದೆ. ಹಾಗಿದ್ರೆ China ಬತ್ತಳಿಕೆ ಸೇರಿರೋ ಆ ಭಯಾನಕ ಅಸ್ತ್ರ ಯಾವುದು? ಅದನ್ನು ಜಗತ್ತು ಕಂಡು ಬೆಚ್ಚಿ ಬೀಳ್ತಿರೋದು ಯಾಕೆ? ಅಮೆರಿಕ, ಭಾರತ, ಯುರೋಪ್, ತೈವಾನ್ ಎಲ್ಲ ಬಲಿಷ್ಠರಿಗೂ ಇದು ಆತಂಕವನ್ನು ಉಂಟು ಮಾಡ್ತಿರೋದು ಯಾಕೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ಹಳೆ ಕಬ್ಬಿಣದ ರೀತಿ ಕಾಣಿಸ್ತಾ ಇರೋ ಈ ಅಸ್ತ್ರವೇಗ ಜಗತ್ತಿನ ನಿದ್ದೆಗೆಡಿಸಿರೋದು. ಇದನ್ನು Deep Sea Cable Cutter ಅಂತ ಕರೀತಾ ಇದ್ದಾರೆ. ಹೆಸರೇ ಹೇಳೋ ಹಾಗೆ ಸಮುದ್ರದ ಆಳದಲ್ಲಿ ಹೋಗಿ ಕೇಬಲ್ ಕಟ್ ಮಾಡೋದು ಇದರ ಜಾಬ್ ಅಂತೆ ಚೀನಿಯರ್ದು. ಹಾಗಂತ ಇದೇನು ಮಾಮೂಲಿ Cable Cutter ಅಲ್ಲ, ಸಮುದ್ರದ ಒಳಗಿರೋ ಜಗತ್ತಿನ ಜೀವನಾಡಿಯನ್ನೇ, ಇಡೀ ವಿಶ್ವದ ಸ್ಪೈನಲ್ ಕಾರ್ಡನ್ನೇ ಕತ್ತರಿಸೋ ವಜ್ರಾಯುಧ. ನಮಗೆ ಆಪ್ಟಿಕಲ್ ಫೈಬರ್ಸ್ ಬಗ್ಗೆ, ಸಮುದ್ರದ ಒಳಗಿರೋ ಕಮ್ಯುನಿಕೇಷನ್ ಇನ್ಫ್ರಾ ಬಗ್ಗೆ ಈ ಮುಂಚೆ ಒಂದು ಸಲ ಮಾಹಿತಿಯನ್ನು ಕೊಟ್ಟಿದ್ವಿ. ಸಮುದ್ರದ ಆಳದಲ್ಲಿ ಸಾವಿರಾರು ಕಮ್ಯುನಿಕೇಷನ್ ಕೇಬಲ್ಗಳು ಹಾದು ಹೋಗಿವೆ ಅಂತ ಹೇಳಿದ್ವಿ. ಸೊ ಇವತ್ತಿಗೂ ಶೇಕಡ ತೊಂಬತ್ತೈದರಷ್ಟು ಡೇಟಾ ಹೋಗೋದು ಈ ಕೇಬಲ್ಗಳಿಂದ. ಸಿಂಪಲ್ ಆಗಿ ಹೇಳೋದಾದರೆ, ನಿಮ್ಮ ಟಿ ವಿ ಮತ್ತು ಸ್ವಿಚ್ ಬೋರ್ಡ್ ನಡುವೆ ಒಂದು ಕೇಬಲ್ ಕನೆಕ್ಷನ್ ಇರುತ್ತಲ್ವಾ, ಆ ಕೇಬಲನ್ನು ಮಧ್ಯಕ್ಕೆ ಕತ್ತರಿಸಿದ್ರೆ ಟಿ ವಿ ರನ್ ಆಗುತ್ತಾ? ಇಲ್ಲ. ಅದೇ ಥರ ಇದು ಕೂಡ military, banking, I T, e commerce, technology ಹೀಗೆ ಎಲ್ಲ ಕ್ಷೇತ್ರಗಳ ಮಾಹಿತಿಯು ಇದರ ಮೂಲಕವೇ ಟ್ರಾನ್ಸ್ಫರ್ ಆಗುತ್ತೆ. ಬದಲಾಗ್ತಿರೋ ಟೆಕ್ ಯುಗದಲ್ಲಿ ಅನ್ನ ನೀರಿನಷ್ಟೇ ಈ ಕೇಬಲ್ ಕೂಡ ಇಂಪಾರ್ಟೆಂಟ್ ಆಗಿದೆ. ಮನುಷ್ಯನ ದೇಹದಲ್ಲಿ ಸ್ಪೈನಲ್ ಕಾರ್ಡ್ ಹೇಗಿದೆಯೋ ಆ ರೀತಿ ಜಗತ್ತಿನ ಆರು ಖಂಡಗಳನ್ನು ಒಂದಕ್ಕೊಂದು ಕನೆಕ್ಟ್ ಮಾಡೋಕೆ ಈ ಕೇಬಲ್ ಯೂಸ್ ಆಗುತ್ತೆ. ಅದೇ ಕೇಬಲ್ ಕಟ್ ಮಾಡೋಕೆ China ಅಸ್ತ್ರವನ್ನು ತಯಾರಿಸಿದೆ, ಜಗತ್ತನ್ನು ಹೆದರಿಸ್ತಾ ಇದೆ. ಓಪನ್ ಆಗಿ ಅದನ್ನು ಘೋಷಣೆ ಕೂಡ ಮಾಡಿಕೊಂಡಿದೆ. ನಾಲ್ಕು ಕಿಲೋಮೀಟರ್ ಆಳದಲ್ಲಿ ಕಾರ್ಯಾಚರಣೆ, ವರ್ಲ್ಡ್ ಆರ್ಡರ್ ಚೇಂಜ್ ಅಂತ ಇದೆ China. ಈ ಕೇಬಲ್ ಕಟ್ ಮಾಡೋ ಆಯುಧವನ್ನು China ಮಾಧ್ಯಮಗಳು ವರ್ಲ್ಡ್ ಆರ್ಡರ್ ಅನ್ನೇ ಚೇಂಜ್ ಮಾಡೋ ಅಸ್ತ್ರ ಅಂತ ಬಣ್ಣಿಸ್ತಾ ಇವೆ. ಜಗತ್ತಿನ ಆರ್ಥಿಕ ಲೋಕವನ್ನೇ ಈ ಮಷೀನ್ ಬುಡಮೇಲು ಮಾಡಬಹುದು ಅಂತ ಹೇಳ್ತೀವಿ. ಅದಕ್ಕೆ ಕಾರಣ ಈ ಕೇಬಲ್ಗಳ ವ್ಯಾಪ್ತಿ. ಸ್ನೇಹಿತರೆ, ಸದ್ಯದ ಮಾಹಿತಿ ಪ್ರಕಾರ ಜಗತ್ತಲ್ಲಿ ಆರುನೂರಕ್ಕೂ ಅಧಿಕ ಅಂಡರ್ ವಾಟರ್ ಕೇಬಲ್ಗಳಿವೆ. ಇವು ಹದಿನೈದು ಲಕ್ಷ ಕಿಲೋಮೀಟರ್ ಉದ್ದ ಇವೆ. ಈ ಕೇಬಲ್ನಲ್ಲಿ ಸೆಕೆಂಡ್ಗೆ ಎರಡು ಪಾಯಿಂಟ್ ಎಂಟು ಒಂಬತ್ತು ಲಕ್ಷ ಕಿಲೋಮೀಟರ್ ಸ್ಪೀಡ್ನಲ್ಲಿ ಮಾಹಿತಿ ರವಾನೆಯಾಗತ್ತೆ. ಪ್ರತಿ ಸೆಕೆಂಡ್ಗೆ ನಾನ್ನೂರು ಟೆರಾಬೈಟ್ ಡೇಟಾ, ದಿನಕ್ಕೆ ಹತ್ತು ಟ್ರಿಲಿಯನ್ ಡಾಲರ್ ಟ್ರಾನ್ಸಾಕ್ಷನ್ಸ್ ಆಗತ್ತೆ. ಸೊ ಇಡೀ ಜಗತ್ತು ಅವಲಂಬಿತವಾಗಿರೋ, ಇಡೀ ಜಗತ್ತು ರನ್ ಆಗ್ತಿರೋದು ಈ ಕೇಬಲ್ಗಳ ಮೂಲಕ. ಹೀಗಾಗಿ ಇಲ್ಲಿ ಚೀನಾದ ಈ ವೆಪನ್ ಹೊಸ ವಾರ್ಫೇರ್ಗೆ ನಾಂದಿ ಹಾಡಬಹುದು. ಹಾಗಾದರೆ ಈ ಕೇಬಲ್ ಇಷ್ಟು ದಿನ ಯಾರ ಕಣ್ಣಿಗೂ ಬಿದ್ದಿರಲಿಲ್ವಾ ಅನ್ನೋ ಪ್ರಶ್ನೆ ನಿಮ್ಮನ್ನು ಕಾಡಬಹುದು. ಸ್ನೇಹಿತರೆ, ಸಾಮಾನ್ಯವಾಗಿ ಈ ಕೇಬಲ್ಗಳನ್ನು ಅಷ್ಟು ಸುಲಭವಾಗಿ ನಾಶ ಮಾಡೋಕ್ಕಾಗಲ್ಲ. ಇದಕ್ಕೆ ಮಲ್ಟಿ ಲೇಯರ್ ಪ್ರೊಟೆಕ್ಷನ್ ಇರುತ್ತೆ. ಸಮುದ್ರ ಜೀವಿಗಳು, ಅಲ್ಲಿನ ವೆದರ್ ಹಾಗೆ ಉಗ್ರ ಸಂಘಟನೆಗಳು ಇದಕ್ಕೆ ಹಾನಿ ಮಾಡಬಹುದು ಅನ್ನೋ ಭಯದ ಕಾರಣದಿಂದ ಕಾಪರ್, ಸ್ಟೀಲ್, ಟಾರ್ ಕೋಟಿಂಗ್ ಸೇರಿ ಹಲವು ಸುತ್ತಿನ ಪ್ರೊಟೆಕ್ಷನ್ ಹಾಕಿರ್ತಾರೆ. ಹೀಗಾಗಿ ಈ ಕೇಬಲ್ ಗಾತ್ರ ಮೂರರಿಂದ ಎಂಟು ಇಂಚುಗಳಷ್ಟು ದಪ್ಪ ಇರುತ್ತೆ, ದಪ್ಪ. ಸೊ ಯಾವುದೇ ದೇಶಕ್ಕೆ ಅಷ್ಟು ಈಸಿಯಾಗಿ ಇದನ್ನು ಸಮುದ್ರದ ಆಳಕ್ಕೆ ಹೋಗಿಬಿಟ್ಟು ಡ್ಯಾಮೇಜ್ ಮಾಡೋಕೆ ಆಗಲ್ಲ. ಇದೇ ಕಾರಣಕ್ಕೆ ಇಷ್ಟು ದಿನ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಿರಲಿಲ್ಲ. ಆದರೆ ಈಗ ಕುಯ್ದು ಬಿಡ್ತೀನಿ ಅಂತ ಜಿನ್ಪಿಂಗ್ ಇದನ್ನು ಹಿಡ್ಕೊಂಡ್ಬಂದಿದ್ದಾರೆ, ಪ್ರದರ್ಶನ ಮಾಡಿದ್ದಾರೆ, ಜಗತ್ತನ್ನು ಹೆದರಿಸಿದ್ದಾರೆ. ಈ ಹೊಸ ಅಸ್ತ್ರ ನಾಲ್ಕು ಕಿಲೋಮೀಟರ್ ಆಳಕ್ಕೆ ಇಳಿದು ಕಾರ್ಯಾಚರಣೆ ಮಾಡುತ್ತೆ ಅಂತ China ಹೇಳಿದೆ. ಗಮನಿಸಬೇಕಾದ ವಿಚಾರ ಅಂದರೆ, ಜಗತ್ತಲ್ಲಿ ಈಗಿರೋ ಕೇಬಲ್ಗಳು ಬಹುತೇಕ ಎರಡು ಕಿಲೋಮೀಟರ್ ಆಳದಲ್ಲಿವೆ. ಇನ್ನೂ ಆಳಕ್ಕೆ ಹೋದರೆ ಸಮುದ್ರದ ಒತ್ತಡ ಇರುತ್ತೆ, ನಾನಾ ಸಮಸ್ಯೆ ಇರುತ್ತೆ ಅಂತ ಇನ್ನೂ ಜಾಸ್ತಿ ಆಳಕ್ಕೆ ಹೋಗಿಲ್ಲ. ಆದರೆ ಅದಕ್ಕಿಂತ ಆಳದಲ್ಲೂ ಹಾಕಿದ್ರೆ ಕತ್ತರಿಸ್ತೀವಿ ಅಂತ China ಹೇಳ್ತಾ ಇದೆ. ಇದರಲ್ಲಿ ವಜ್ರ ಲೇಪಿತ ಗ್ರೈಂಡರ್ ವೀಲ್ ಇದೆ. ಈ ವೀಲ್ ನೂರ ಐವತ್ತು ಎಂ ಎಂ ಅಂದ್ರೆ ಆರು ಇಂಚು ವ್ಯಾಸವನ್ನ ಹೊಂದಿದೆ. ಇದರಿಂದ ಬೇಗ ಸ್ಟೀಲ್ ಲೇಯರ್ಗಳನ್ನ ಕೂಡ ಕಟ್ ಮಾಡ್ಬೋದು. ಪ್ರತಿ ನಿಮಿಷಕ್ಕೆ ಈ ವೀಲ್ ಸಾವಿರದ ಆರುನೂರು ಸುತ್ತು ತಿರುಗುತ್ತೆ. ಒಂದು ಕಿಲೋವ್ಯಾಟ್ ಸಾಮರ್ಥ್ಯದ ಪವರ್ಫುಲ್ ಮೋಟಾರ್ ಇದೆ. ಎಕ್ಸ್ಟ್ರೀಮ್ ಕಂಡೀಷನ್ನಲ್ಲೂ ಕೆಲಸ ಮಾಡುತ್ತೆ. ಸಾಮಾನ್ಯವಾಗಿ ನಾಲ್ಕು ಕಿಲೋಮೀಟರ್ ಆಳದಲ್ಲಿ ಸಮುದ್ರದ ಮೇಲ್ಮೈಗೆ ಹೋಲಿಸಿದ್ರೆ ನಾನ್ನೂರು ಪಟ್ಟು ಜಾಸ್ತಿ ಪ್ರೆಷರ್ ಇರುತ್ತೆ. ಅಷ್ಟು ನೀರಿನ ಭಾರ ಮೇಲಿರುತ್ತೆ. ಈಗ ಅಲ್ಲೂ ಇದು ಕೆಲಸ ಮಾಡುತ್ತೆ ಅಂತ China ಹೇಳಿದೆ. ಹಾಗೆ ರೋಬೋಟಿಕ್ ಆರ್ಮ್ ಇರುತ್ತೆ. ಝೀರೋ ವಿಸಿಬಿಲಿಟಿಯಲ್ಲಿ ಅಂದರೆ ಸೂರ್ಯನ ಕಿರಣಗಳು ತಾಕದ ಬೆಳಕೆ ಇಲ್ಲದ ಕಡೆ ಕೂಡ ಕೆಲಸ ಮಾಡುತ್ತೆ. ಇದರಲ್ಲಿ ನ್ಯಾವಿಗೇಷನ್ ಸಿಸ್ಟಮ್ ಕೂಡ ಇದೆ ಅಂತ China ಪತ್ರಿಕೆಗಳು ವರದಿ ಮಾಡಿವೆ. ಅಂದರೆ ನಿಖರವಾಗಿ ವೈರ್ಗಳನ್ನು ಗುರುತಿಸಿ ಅದನ್ನು ಸರಿಯಾದ ರೀತಿಯಲ್ಲಿ ಕತ್ತರಿಸೋ ತಾಕತ್ತನ್ನು ಈ ಮಷೀನ್ ಹೊಂದಿದೆ. ಇಂಥ ಭಯಾನಕ ಆಯುಧವನ್ನು China Ship Scientific Research Centre develop ಮಾಡಿದ್ದು, China ಇದನ್ನು ಸಮರ್ಥನೆ ಕೂಡ ಮಾಡಿಕೊಂಡಿದೆ. ನಾವಿದನ್ನು ಬೇರೊಬ್ಬರ ವಿರುದ್ಧ ಬಳಸೋಕೆ ಮಾಡಿದಲ್ಲ, ನಮ್ಮ ರಕ್ಷಣೆಗೆ ಇದನ್ನು ಮಾಡ್ಕೊಂಡಿದ್ದೀವಿ. ಸಾಗರ ಸಂಪನ್ಮೂಲಗಳನ್ನು ಆಧುನೀಕರಣಗೊಳಿಸೋಕೆ, ನಮ್ಮ ಸಾಮರ್ಥ್ಯ ಹೆಚ್ಚಿಸೋಕೆ ಇದನ್ನು ಮಾಡಿದ್ದೀವಿ ಅಂತ ಹೇಳ್ಕೊಂಡಿದೆ. ಹಾಗೆ ನೋಡಿದ್ರೆ China ತಕ್ಷಣಕ್ಕೆ ಏಕಾಏಕಿ ಕೇಬಲ್ ಕತ್ತರಿಸೋಕೆ ಆಗಲ್ಲ, ಅದು ಯುದ್ಧಾಪರಾಧ ಆಗಿಬಿಡುತ್ತೆ. ಜೊತೆಗೆ ನಾವು ಡಿಸಿಪ್ಲಿನ್ ಸೂಪರ್ ಪವರ್, ಯಾರ ತಂಟೆಗೂ ನಾವು ಸುಮ್ಮ ಸುಮ್ಮನೆ ಹೋಗಲ್ಲರಿ ಅಂತ ತನಗೆ ತಾನೇ ಬಿಲ್ಡಪ್ ಕೊಟ್ಕೊಳ್ಳೋ China ಇಮೇಜ್ಗೂ ಇದು ಸರಿ ಬರೋದಿಲ್ಲ. ಏನ್ರಿ ಉಗ್ರ ರೀತಿ ಬಿಹೇವ್ ಮಾಡ್ತೀರಾ ಅಂತ ಜಗತ್ತು ಚೀನಾವನ್ನು ತರಾಟೆ ತಗೊಳುತ್ತೆ. ಕಟ್ ಮಾಡ್ತೀವಂತ ಹೊರಟ್ರೆ ಪುಡಾರಿಗಳ ಥರ ಆಡ್ತಿರಲ್ಲ ಅಂತ. ಆದರೆ ಮುಂದಿನ ದಿನಗಳಲ್ಲಿ ಇದು ಜಗತ್ತಿಗೆ ಅಪಾಯ ತಂದಿಡೋ ಸಾಧ್ಯತೆಯಂತೂ ದಟ್ಟವಾಗಿದೆ. ಯಾಕಂದರೆ ಯುದ್ಧದಂತಹ ಸನ್ನಿವೇಶ ನಿರ್ಮಾಣ ಆದಾಗ China ತನ್ನ ರಕ್ಷಣೆಗೆ ತಾನು ಇದನ್ನು ಬಳಸ್ತೀವಿ ಅಂತ ಹೇಳಿ ಅಶಾಂತ ಪರಿಸ್ಥಿತಿಯಲ್ಲಿ ಬಳಸೋಕೆ ಸಾಮರ್ಥ್ಯವನ್ನು ಗಳಿಸ್ಕೊಂಡಂತಾಗಿದೆ. ಆ ಒಂದು ಪವರನ್ನು China ಬಳಸುತ್ತೋ ಬಿಡುತ್ತೋ, ಎದುರಾಳಿಗಳನ್ನು ಹೆದರಿಸೋಕೆ ಆ ಒಂದು ಪವರನ್ನು China ಈಗ ಗಳಿಸ್ಕೊಂಡಂತಾಗಿದೆ. ಯಾಕೆ ಅಪಾಯ ಸ್ನೇಹಿತರೆ? ಕೇಬಲ್ಗಳು ಅಷ್ಟು ಇಂಪಾರ್ಟೆಂಟ್. ಭಾರತ ಕೂಡ ಈ ರೀತಿಯ ಕೇಬಲ್ ಜೊತೆಗೆ ಕನೆಕ್ಟ್ ಆಗಿದೆ. ಸದ್ಯ ಹದಿನೇಳು ಕೇಬಲ್ಗಳು ಯುರೋಪ್, ಏಷ್ಯಾದ ರಾಷ್ಟ್ರಗಳನ್ನು ಭಾರತದ ಜೊತೆಗೆ ಕನೆಕ್ಟ್ ಮಾಡ್ತಾ ಇವೆ. ಮುಂಬೈ, ಚೆನ್ನೈ, ಕೊಚಿನ್, ತೂತುಕುಡಿ ಹಾಗೂ ತಿರುವನಂತಪುರಂನಲ್ಲಿ ಈ ಕೇಬಲ್ಗಳ ಲ್ಯಾಂಡಿಂಗ್ ಸ್ಟೇಷನ್ಗಳಿವೆ. ಅಮೆರಿಕ, ಜಪಾನ್, ಯುರೋಪ್ ಕೂಡ ದೊಡ್ಡ ಮಟ್ಟದಲ್ಲಿ ಇಂಥ ಕೇಬಲ್ಗಳನ್ನು ಆಪರೇಟ್ ಮಾಡ್ತಿವೆ. ಇವಾಗೇನೋ China ಸುಮ್ಮನಿರ್ಬೋದು, ಆದರೆ ಆವಾಗಲೇ ಹೇಳಿದಂತೆ ಯುದ್ಧದಂತಹ ಸನ್ನಿವೇಶಗಳಲ್ಲಿ, ಸಂಘರ್ಷದ ಸನ್ನಿವೇಶದಲ್ಲಿ ತನ್ನ ಡಿಫೆನ್ಸ್ಗೆ ಅಂತ China ಇದನ್ನು ಬಳಸ್ಬಿಟ್ಟು ಯಾವ ರಾಷ್ಟ್ರಕ್ಕೆ ಬೇಕಾದರೂ ಕಾಟ ಕೊಡಬಹುದು. ಆ ಪವರನ್ನು ಈಗ ಗಳಿಸ್ಕೊಂಡಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಆಲ್ರೆಡಿ ಕೇಬಲ್ಗಳನ್ನು ಕಟ್ ಮಾಡೋದು ಯುದ್ಧ ತಂತ್ರದ ಭಾಗ ಆಗ್ತಾ ಇದೆ. ಹೂತಿಗಳು ಕೂಡ, ಯೆಮೆನ್ನ ಹೂತಿಗಳು ಕೂಡ ಮೊನ್ನೆ ಅರಬ್ಬಿ ಸಮುದ್ರದಲ್ಲಿ ಹಾದು ಹೋಗಿರೋ ಕೇಬಲ್ ಡ್ಯಾಮೇಜ್ ಮಾಡೋ ಪ್ರಯತ್ನ ಪಟ್ಟರು, ಆದರೆ ಅವ್ರ ಕೆಲದನ್ನು ಮಾಡೋಕ್ಕಾಗಿಲ್ಲ. ಆದರೆ ರಷ್ಯಾ ಯುಕ್ರೇನ್ ಕದನದಲ್ಲಿ ಕೆಲ ಕೇಬಲ್ಗಳನ್ನು ನಾಶ ಮಾಡಲಾಗಿತ್ತು, ಆದರೆ ಅವು ಹಳೆ ಕೇಬಲ್ಗಳು. ಆದರೆ ಈಗ ಚೀನಾದ ಈ ಹೊಸ ಆಯುಧ ಹೊಸ ಕೇಬಲ್ಗಳನ್ನು ನಾಶ ಮಾಡೋ ತಾಕತ್ತನ್ನು ಹೊಂದಿದೆ. ಹಾಗಾಗಿನೇ ಜಗತ್ತು ಶಾಕ್ಗೊಳಗಾಗಿ China ಕಡೆಗೆ ನೋಡ್ತಿದೆ. ನಿಮ್ಗೆ ಗೊತ್ತಿರಲಿ, ನ್ಯಾಟೋ ರಾಷ್ಟ್ರಗಳು ರಷ್ಯಾ ಎಲ್ಲಿ ಕೇಬಲ್ಗಳಿಗೆ ಡ್ಯಾಮೇಜ್ ಮಾಡುತ್ತೋ ಅಂತ ವೈರ್ಗಳನ್ನು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ತಾ ಇದ್ದಾರೆ, ವೈರ್ಗಳಿಗೇನಾಗಬಾರ್ದು, ಕೇಬಲ್ಗಳಿಗೇನಾಗಬಾರ್ದು ಅಂತ. ನಿಮ್ಗೆ ಗೊತ್ತಿರಲಿ, ಇಂಡೋ ಪ್ಯಾಸಿಫಿಕ್ ಭಾಗದಲ್ಲಿ ಇಂಥ ದೊಡ್ಡ ನೆಟ್ವರ್ಕ್ ಇದೆ. ಅಮೆರಿಕದ Military Tech ಸೇರಿದಂತೆ ಸಾಕಷ್ಟು ಡಿಫೆನ್ಸ್ ಇನ್ಫ್ರಾಸ್ಟ್ರಕ್ಚರ್ ಕೂಡ ಈ ಕೇಬಲ್ಗಳ ಮೇಲೆ ಡಿಪೆಂಡ್ ಆಗಿವೆ. ಇಂಥ ಸಂದರ್ಭದಲ್ಲಿ ಅಮೆರಿಕದ ಅತಿ ದೊಡ್ಡ ಎದುರಾಳಿಯಾಗಿರೋ China ಆ ಕೇಬಲ್ಗಳನ್ನೇ ಕಟ್ ಮಾಡೋ ಸಾಮರ್ಥ್ಯವನ್ನು ಗಳಿಸ್ಕೊಂಡಿರೋದು ಜಗತ್ತಿನಲ್ಲಿ ಹೊಸ ಶಸ್ತ್ರಾಸ್ತ್ರ ಪೈಪೋಟಿಗೆ, ಆಯುಧ ರೇಸ್ಗೂ ಕಾರಣ ಆಗ್ಬೋದು. ನಾಳೆ ಉತ್ತರ ಕೊರಿಯಾ, ಇರಾನ್ನಂಥ ಮೂಗುದಾರ ಇಲ್ಲದ ರಾಷ್ಟ್ರಗಳು ಕೂಡ ಹೋ ಹೌದಾ, ಇದಕ್ಕಿಷ್ಟೊಂದು ಪವರ್ ಇದೆಯಾ, ನಾವು ಮಾಡ್ಕೋತೀವಿ ಅಂತ ಮಾಡ್ಕೋಬೋದು. ಆಲ್ರೆಡಿ ಅಣ್ವಸ್ತ್ರಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಇದನ್ನು ಕೂಡ ಅವರು ಮಾಡ್ಕೋಬೋದು. ಈ ನಾರ್ತ್ ಕೊರಿಯಾ ಕೈಗೆ, ಇರಾನ್ ಕೈಗೆ, ಪಾಕಿಸ್ತಾನದಂಥ ರಾಷ್ಟ್ರಗಳ ಕೈಗೆ ಈ ಟೆಕ್ನಾಲಜಿ ಸಿಕ್ಕಿದ್ರೆ ಅವರ ಬಿಹೇವಿಯರನ್ನು ಸಮುದ್ರದ ಆಳದಲ್ಲಿ ಹೇಗೆ ಮಾನಿಟರ್ ಮಾಡ್ತೀರಿ? ಹೀಗಾಗಿ China ಮಾಡಿರೋ ಈ ಘೋಷಣೆ ಬಗ್ಗೆ ಜಗತ್ತು ಸಾಕಷ್ಟು ಒತ್ತಡಕ್ಕೆ ಒಳಗಾಗಿದೆ. ವಿಶೇಷವಾಗಿ ಪಕ್ಕದಲ್ಲಿರೋ ತೈವಾನ್ಗೆ ಹೆದರಿಕೆ ಶುರುವಾಗಿದೆ. ತೈವಾನ್ ಪುಟಾಣಿ ಸ್ವಯಂ ಆಡಳಿತ ಹೊಂದಿರೋ ದ್ವೀಪ ರಾಷ್ಟ್ರ.
ತನ್ನ ತಾನು ಇಂಡಿಪೆಂಡೆಂಟ್ ಕಂಟ್ರಿ ಅಂತ ಗುರುತಿಸ್ಕೊಳ್ಳುತ್ತೆ, ತಾನೇ ನಿಜವಾದ China ಅಂತ ಗುರುತಿಸ್ಕೊಳ್ಳುತ್ತೆ. ಆದರೆ ಈ ದೊಡ್ಡ ಡ್ರ್ಯಾಗನ್ China ಇದು ನನ್ನ ಭಾಗ, ನಾನಿದನ್ನು ನುಂಗ್ತೀನಿ ಅಂತ ಹೊರಡ್ತಾ ಇದೆ. ಆಲ್ರೆಡಿ ಅವರು ಒಂದ್ಸಲಿ ಕಂಪ್ಲೇಂಟ್ ಕೊಟ್ಟಾಗಿದೆ. ಈಗ China ತಮ್ಮ ಕೇಬಲ್ಗಳನ್ನು ಕಟ್ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಈ ಕಮ್ಯುನಿಸ್ಟ್ China ಅಂತ ಆಲ್ರೆಡಿ ತೈವಾನ್ ದೂರಿದೆ. ಹೀಗಾಗಿ ಇಡೀ ಜಗತ್ತು ಈಗ ಚೀನಾದ ಈ ಲೇಟೆಸ್ಟ್ ಡೆವಲಪ್ಮೆಂಟ್ ಕಡೆಗೆ ನೋಡ್ತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.